ಸುಂದರ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಪ್ರಬುದ್ಧ ಅಧಿಕಾರಿಗಳಾದಂಥ ಕೋಲಾರ ಜಿಲ್ಲಾಧಿಕಾರಿಗಳು ಆದಂಥ ಡಾಕ್ಟರ್ MR Ravi ಸಾಹೇಬ್ರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಅತಿಥಿಗಳಾಗಿ ನಮ್ಮ ಜೊತೆ ಆಸೀನರಾಗಿರ್ತಕ್ಕಂಥವರು ನಿಖಿಲ್ ಬಿ ಸರ್ ಅವರು, ಪೊಲೀಸ್ ವರಿಷ್ಠ ಅಧಿಕಾರಿಗಳು ಸಾಹೇಬ್ರೆ ಮತ್ತು ಡಾಕ್ಟರ್ ಮೈತ್ರಿ ಮೇಡಮ್ ಅವರೇ, ಉಪವಿಭಾಗಾಧಿಕಾರಿಗಳು ಕೋಲಾರ, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ ಮತ್ತು ಮಾಧ್ಯಮ ಮಿತ್ರರೇ, ಸೇರಿರ್ತಕ್ಕಂಥ ಎಲ್ಲ ಸಭಿಕರೇ, ಮುಖ್ಯವಾಗಿ ಅರಿವು ಶಿವಪ್ಪನ ತಂಡದ ಎಲ್ಲ ಸದಸ್ಯರೇ. ಯಾಕಂದ್ರೆ ಬಹಳ ಸಣ್ಣ ಕೆಲಸ ಮಾಡಕ್ಕೆ ಸಣ್ಣ ಮನಸ್ಸಿದ್ರೆ ಸಾಕು, ದೊಡ್ಡ ದೊಡ್ಡ ಕಾರ್ಯಗಳು ಮಾಡಕ್ಕೆ ಬಹಳ ದೊಡ್ಡ ಮನಸ್ಸು ಬೇಕಾಗುತ್ತೆ. ಹಾಗಾಗಿ ಈ ತರದ ಕಾರ್ಯಗಳನ್ನು ಮಾಡಬೇಕಾದ್ರೆ ಒಂದು ಶಕ್ತಿ ಬೇಕಾಗುತ್ತೆ, ಅಂತಃಶಕ್ತಿ ಇರ್ಬೇಕಾಗುತ್ತೆ. ಆ ಶಕ್ತಿಯನ್ನು ಇವರು ಹೊಂದಿದ್ದಾರೆ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ಈ ಪ್ರಯಾಣ ಇದೆಯಲ್ಲ, ಇದು ಸಾಧಾರಣವಾದಂತ ಪ್ರಯಾಣ ಅಲ್ಲ, ಇದು ಬದಲಾವಣೆಯ ಪ್ರಯಾಣ ಮತ್ತು ಒಂದು ಪರ್ವ. ಇದು ಪ್ರಗತಿಯ ಪರ್ವ, ಇದು ಸಮಾನತೆಯ ಪರ್ವ, ಇದು ನಾಳಿನ ಬೆಳಕನ್ನು ನೋಡ್ತಕ್ಕಂಥ ಪ್ರಕ್ರಿಯೆಯ ಪರ್ವ. ಬಹಳ ಕಷ್ಟಕರವಾದಂತ ನಡಿಗೆ ಇದು. ಆದರೂ ಕೂಡ ಬಹಳ ಕಷ್ಟಕರವಾದಂತ ನಡಿಗೆಯನ್ನ ಇಷ್ಟಪೂರ್ತಿಯಿಂದ ಮಾಡ್ತಾ ವರ್ಷಾನುಗಟ್ಟಲೆ ಈ ಒಂದು ಪ್ರಯಾಣ ಮಾಡಿದ್ದಾರೆ. ಅದ್ರ ಜೊತೆ ವಿಜಯಣ್ಣವರಿದ್ದಾರೆ, ಶಿವಪ್ಪನವರಿದ್ದಾರೆ, ಮುನಂಕಣ್ಣವರಿದ್ದಾರೆ. ಶಿವಪ್ಪನವ್ರಿಗೆಲ್ಲ ಜೊತೆ ಜೊತೆಯಾಗಿ ನಿಂತು ಇಡೀ ರಾಜ್ಯದಾದ್ಯಂತ ಅನೇಕ ಗ್ರಾಮಗಳಲ್ಲಿ, ಕುಗ್ರಾಮಗಳಲ್ಲಿ ಹೋಗಿ ಅವರ ಮನಸ್ಸು ಪರಿವರ್ತನೆ ಮಾಡೋದ್ರ ಮುಖಾಂತರ ನಾಳಿನ ಬೆಳಕನ್ನು ಕೊಡ್ತಕ್ಕಂಥದ್ದು ಹೆಂಗೆ ಅಂತಕ್ಕಂಥದ್ದು ಯೋಚನೆ ಮಾಡ್ತಾರೆ. ಈ ನೆಲಕ್ಕೊಂದು ಆಕರ್ಷಣೀಯ ಗುಣ ಇದೆ. ಈ ನೆಲ ಭಾರತದಲ್ಲಿ ಇದಕ್ಕೊಂದು ವಿಶೇಷವಾದಂತ ಗುಣ ಇದೆ ಈ ನೆಲಕ್ಕೆ, ನಮ್ಮ ಕರ್ನಾಟಕಕ್ಕೆ. ನೀವು ಉತ್ತರ ಭಾರತದಲ್ಲಿ ಇರ್ತಕ್ಕಂಥ ಅನೇಕ ರಾಜ್ಯಗಳನ್ನು ನೋಡಿ ಹತ್ತಿ ಉರಿತಿರ್ತಕ್ಕಂಥದ್ದನ್ನು ನಾವು ನೋಡ್ತಿದ್ವಿ. ಕರ್ನಾಟಕ ಈಗಲೂ ನಗನಗ್ತಾ ಇದೆ ಅನ್ನೋದಕ್ಕೆ ಕಾರಣ ಇದೆ. ಇಲ್ಲಿ ಸಂತರು, ಶರಣರು, ದಾರ್ಶನಿಕರು, ತತ್ವಪದಕಾರರು ಇವರೆಲ್ಲ ಕೂಡ ಇಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಒಂದು ಪುರಾವೆ ಮತ್ತು ಆ ನಡಿಗೆಯ ಪ್ರಭಾವ ಇದು ಅಂತ, ಈ ಮಣ್ಣಿಗೆ ಆ ಶಕ್ತಿ ಇದೆ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ಅದಕ್ಕೇನೆ ಇವತ್ತು ತತ್ವಪದಗಳನ್ನು ಹಾಡ್ತಿದ್ರು. ಆ ತತ್ವಪದಗಳ ಒಂದು ಸಂತೋಷ ಇತ್ತು. ಚಲಪತಿ ಅವರು ಮೊದಲ ಒಂದು ಹಾಡಾಡಿದ್ರು, ಆ ಹಾಡಲ್ಲಿ ಒಂದು ಜಗತ್ತಿತ್ತು. ಹೀಗೆ ಒಂದು ಹೊಸನ ಜಗತ್ತಿನ ಆವಿಷ್ಕಾರವನ್ನು ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಅವರವರನ್ನು ತೊಡಗಿಸ್ಕೊಂಡಿರ್ತಕ್ಕಂಥದ್ದು. ಇದರಲ್ಲಿ ಹೆಚ್ಚಿಗೆ ಇವತ್ತು ನಾವು ಬಹಳ ನೆನೆಸ್ಕೋಬೇಕಾಗಿರ್ತಕ್ಕಂಥದ್ದು, ಇವತ್ತು ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಂ ಸುಬ್ಬಾರೆಡ್ಡಿಯವರವರು, ವಾರದಿ ಮಂಜುನಾಥ್ ರೆಡ್ಡಿಯವರವರು ಮತ್ತು ಅವರ ಕುಟುಂಬದವರು. ಅದು ಬಹಳ ಸಣ್ಣ ವಿಚಾರ ಏನಲ್ಲ. ಇವತ್ತು ಈ ಕಾರ್ಯಕ್ರಮವನ್ನ ಮಾಡಬೇಕಾದ್ರೆ ನಾನು ಹೇಳಿದೆ, ತುಂಬಾ ಹೃದಯವಂತಿಕೆ ಇರಬೇಕಾಗುತ್ತೆ, ವಿಶಾಲವಾದಂತ ಅಂತರ್ಯ ಇರಬೇಕಾಗುತ್ತೆ, ಆಲೋಚನಾ ಕ್ರಮಗಳಿರ್ಬೇಕಾಗುತ್ತೆ. ಎಲ್ಲವನ್ನು ನಾವು ಎದುರಿಸ್ತೀವಿ, ನಿಲ್ತೀವಿ, ಒಳ್ಳೇದನ್ನ ಉಳಿಸ್ತೀವಿ ಅಂತಕ್ಕಂಥ ಒಂದು ಕೈಂಕರ್ಯ ಬೇಕಾಗುತ್ತೆ. ಇಂಥ ಅದ್ಭುತ ಶಕ್ತಿಯನ್ನು ಇವತ್ತು ತಗೊಂಡು ಮಾಡ್ತಿದ್ದಾರೆ. ಭಾರತ ಬಹುತ್ವದ ಭಾರತ, ಅನೇಕ ಸಂಸ್ಕೃತಿಗಳನ್ನ ಒಳಗೊಂಡಿರ್ತಕ್ಕಂಥ ಭಾರತ ಇವತ್ತು. ಹಾಗಾಗಿ ಈ ಜಾತಿಗಳು, ಧರ್ಮಗಳು ಹುಟ್ಟುತ್ತಾ ಬಂದಿದ್ದವಲ್ಲ, ಅವೆಲ್ಲ ಕೂಡ ಕಾಲ್ಪನಿಕವಾಗಿ ಕಟ್ಟಿಕೊಂಡದ್ದು. ಹಾಗಾಗಿ ಪ್ರಕೃತಿಗಿಂತಲೂ ದೊಡ್ಡ ಜಾತಿಯ, ಗಾಳಿಗಿಂತಲೂ, ನೀರಿಗಿಂತಲೂ, ಬೆಳಕಿಗಿಂತಲೂ ಇವೆಲ್ಲ ಕೂಡ ಮನುಷ್ಯನನ್ನ ಅಥವಾ ಒಂದು ಲೋಕವನ್ನ ಉಳಿಸಿರ್ತಕ್ಕಂಥ ವಿಚಾರಗಳು. ಅವುಗಳು ಇಲ್ಲದ್ದು ನಮಗೆ ಬೇಡ ಅಂತಕ್ಕಂಥದ್ದನ್ನ ಬಸವಣ್ಣವರು ಹೇಳಿದ್ರು, ಕೈವಾರ ತಾತನವರು ಹೇಳಿದ್ರು, ನಾರಾಯಣ ಗುರುಗಳು ಹೇಳಿದ್ರು, ಕುವೆಂಪು ಸಾಹೇಬರು ಹೇಳಿದ್ರು. ಅರ್ಥ ಮಾಡ್ಕೊಳ್ಳೋದ್ರೆ ನಾವು ಸೋತೆವು ಅಷ್ಟೇನೆ. ಅವರೆಲ್ಲರೂ ಕೂಡ ಬುದ್ಧನ ಹಾದಿಯಾಗಿ ಇಡೀ ಜಗತ್ತಿಗೆ ಇಂಥ ಅನೇಕ ಸಂದೇಶಗಳನ್ನು ಕೊಟ್ಟೋಗಿದ್ದಾರೆ. ಅದಕ್ಕೇನೆ ಬಸವಣ್ಣನವರನ್ನ ನೀನ್ ಯಾರು ಅಂದಾಗ ಬಸವಣ್ಣ ತನ್ನ ಜಾತಿಯ ಜೊತೆ ಮಾತಾಡಿಲ್ಲ ಅವರು. ಚೆನ್ನಯ್ಯನ ಮನೆಯ ದಾಸನ ಮಗನು ಅಂತಂದ್ರೆ, ಚೆನ್ನಯ್ಯನ ಮನೆಯ ದಾಸನ ಮಗನ ಅಂತ, ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇಬ್ಬರು ಹೊಲದಲ್ಲಿ ಬೆರನಿಗೆ ಹೋಗಿ ಸಂಗಮ ಮಾಡಿದರು. ಇಬ್ಬರಿಗುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ ಅಂತಾರೆ. ಅಂದರೆ ದೊಡ್ಡ ದೊಡ್ಡ ಮಹನೀಯರು, ಜಗತ್ತಿನ ಎಲ್ಲ ಎಲ್ಲುಗಳನ್ನ ಏರಿ ಮೀರಿರ್ತಕ್ಕಂಥವರು, ಎಲ್ಲ ಅಡೆತಡೆಗಳನ್ನ ದಾಟಿ ಮನುಷ್ಯರಾಗಿರ್ತಕ್ಕಂಥ ಯಾವರು ಕೂಡ ಕೈವಾರ ತಾತಾಯ ಆಗ್ಲಿ, ವೀರ ಬ್ರಹ್ಮಯ್ಯ ಆಗಲಿ, ಯೋಗಿ ವೇಮನ ಆಗಲಿ, ಕುವೆಂಪುರವರು ಆಗಲಿ, ಬಸವಣ್ಣವರು ಆಗಲಿ, ಯಾರು ಕೂಡ ಜಾತಿಯ ಜಗಲಿ ಮೇಲೆ ಕೂರ್ಲೇ ಇಲ್ಲ. ಅವರು ಸತ್ಯಗಳ ಪರಿಪಾಲಕರಾಗಿದ್ದರು, ಸತ್ಯಗಳನ್ನು ನುಡಿದು ಸತ್ಯಗಳನ್ನು ಮಾತಾಡ್ತಾ ಬಂದ್ರು. ಅವರ ಹಾದಿಯಲ್ಲಿ ಇವತ್ತಿನ ದಿವಸ ಅರಿವು ಭಾರತವು ಕೂಡ ಸಾಗ್ತಾ ಇದೆ ಅಂತಕ್ಕಂಥ ಸಂತೋಷ ನಮ್ಮೆಲ್ಲರನ್ನು ಇವತ್ತು ಆವರಿಸ್ಕೊಂಡಿದೆ. ಎರಡು ಸೌಂದರ್ಯಗಳಿದಾವೆ ನಮ್ಮ ಎದುರುಗಡೆ, ಒಂದು ಒಳ ಸೌಂದರ್ಯ ಮತ್ತು ಹೊರ ಸೌಂದರ್ಯ, ಒಂದು ಒಳಗಣ್ಣು ಮತ್ತು ಒಂದು ಹೊರಗಣ್ಣು. ಹೊರ ಸೌಂದರ್ಯಕ್ಕೆ 100 ರೂಪಾಯಿ ಇದ್ರೆ ಸಾಕು, ಒಳಗಿನ ಸೌಂದರ್ಯಕ್ಕೆ ಮನಸ್ಸಿರ್ಬೇಕು. ಸುಳ್ಳುಗಳನ್ನು ಬರಿಬೇಕಾದ್ರೆ ಸಣ್ಣ ಪೇಪರ್ ಪೆನ್ ಇದ್ರೆ ಸಾಕು, ಸತ್ಯಗಳನ್ನ ಪಲಕಬೇಕಾದ್ರೆ ಹೃದಯವಂತಿಕೆ ಇರಬೇಕು. ಹಾಗಾಗಿ ವರ್ಗಗಳನ್ನ ಕರೆಸಿ ಅವರ ಮನಸ್ಸನ್ನ ಗೆದ್ದು ಇಡೀ ಗ್ರಾಮಕ್ಕೆ ಇಲ್ಲಿ ಇದು ಅಸ್ಪೃಶ್ಯತೆ ಇಲ್ಲದ ಗ್ರಾಮ, ನಾವೆಲ್ಲ ಮನುಷ್ಯರು, ನಾವು ಬುದ್ಧನ ವಾರಸುದಾರರು, ನಾವು ಬಸವಣ್ಣನ ವಾರಸುದಾರರು, ನಾವು ವೇಮನನ ವಾರಸುದಾರರು, ನಾವು ಕೈವಾರ ತಾತಯ್ಯನ ವಾರಸುದಾರರು, ನಾವು ಕನಕದಾಸನ ವಾರಸುದಾರರು ಅಂತಕ್ಕಂಥ ಸಂದೇಶ. ಕೊನೆಯದಾಗಿ ಒಂದು ಮಾತು ಹೇಳಿಬಿಟ್ಟು ಹೋಗ್ತೀನಿ ನಾನು. 2019ರಲ್ಲಿ ಮುಳಬಾಗಿಲಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿ ಹೋಗಿದ್ದೆ, ಅದು ಸುದ್ದಿ ಆಗಿತ್ತು ದೊಡ್ಡ. ನಾನು ಇವತ್ತು ಅದನ್ನು ಹೇಳ್ತಿದ್ದೀನಿ. ಕುರುಬರೆಲ್ಲ ಸೇರ್ಕೊಂಡು ಕನಕದಾಸರಿಗೆ ಬೀಗ ಹಾಕಿ ಬೀಗದ ಕೈ ಎತ್ತಿ ಜೋಬಲ್ಲಿ ಇಟ್ಕೊಂಡು ಕನಕದಾಸ ನಮ್ಮೋನು ಅಂದ್ಕೊಂಡ್ಬಿಟ್ರೆ, ಒಕ್ಕಲಿಗರೆಲ್ಲ ಸೇರ್ಕೊಂಡು ಕುವೆಂಪುಗೆ ಬೀಗ ಹಾಕಿ ಕುವೆಂಪು ನಮ್ಮೋನು ಅಂತ ಬೀಗದ ಕೈ ಅವ್ರ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ, ಲಿಂಗಾಯತರೆಲ್ಲ ಸೇರ್ಕೊಂಡು ಬಸವಣ್ಣ ನಮ್ಮೋನು ಅಂತೇಳಿ ಬೀಗ ಹಾಕಿ ಬೀಗದ ಕೈ ಅವ್ರ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ, ಬಲಜಿಗರೆಲ್ಲ ಸೇರ್ಕೊಂಡು ಕೈವಾರ ತಾತಯ್ಯ ನಮ್ಮೋನು ಅಂತೇಳಿ ಬೀಗ ಹಾಕಿ ಅವ್ರ ಜೋಬಲ್ಲಿ ಅವ್ರ ಕೈ ಇಟ್ಕೊಂಡ್ಬಿಟ್ರೆ, ದಲಿತರೆಲ್ಲ ಸೇರಿ ಅಂಬೇಡ್ಕರ್ ಬೀಗ ಹಾಕಿ ಇವ್ರ ಜೋಬಲ್ಲಿ ಇವ್ರ ಬೀಗದ ಕೈ ಇಟ್ಕೊಂಡ್ಬಿಟ್ರೆ, ಭಾರತ ದೇಶದ ಬಾಗಿಲನ್ನು ತೆಗೆಯೋರು ಯಾರು ಅಂತಕ್ಕಂಥ ಸೂಕ್ಷ್ಮತೆ ನಮ್ಗೆ ಅರ್ಥ ಆಗ್ಬೇಕು. ಇವರು ಎಲ್ಲ ಕೂಡ ಇವರೆಲ್ಲರೂ ಕೂಡ ಜಾತಿಗಳನ್ನ, ಮತಗಳನ್ನ, ಧರ್ಮಗಳನ್ನ ಧಿಕ್ಕರಿಸಿ ಎದ್ದು ಏರಿ ಮೇಲೇರಿ ಗಡಿಗಳನ್ನ ದಾಟಿ ಹೊಸ ಲೋಕವನ್ನ ದರ್ಶನ ಮಾಡಿದವರು. ಅಂತಹ ದಾರ್ಶನಿಕರ ದಾರಿಯಲ್ಲಿ ನಾವೆಲ್ಲ ಹೋಗ್ಬೇಕಾಗುತ್ತೆ. ಆ ನಿಟ್ಟಲ್ಲೇನೆ ಇದು ಸಾಗುತ್ತೆ. ಅರಿವು ಶಿವಪ್ಪನವರ ಮತ್ತು ಅರಿವು ಭಾರತದ ತಂಡದ ಈ ಪ್ರಯಾಣ ಇದೆಯಲ್ಲ, ಇದು ಸದಾ ಹೋಗ್ಬೇಕು. ಒಂದಲ್ಲ, ಎರಡಲ್ಲ, ಮೂರಲ್ಲ, ಹಳ್ಳಿ ಹಳ್ಳಿಯಲ್ಲೂ ಗಲ್ಲಿ ಗಲ್ಲಿಯಲ್ಲೂ ಅರಿವು ಭಾರತದ ಪದ, ಅರಿವು ಭಾರತದ ಪಾದದ ಸ್ಪರ್ಶ ಆಗ್ಬೇಕು. ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಸಮಯದ ಅಭಾವ ಇರೋದ್ರಿಂದ ನನ್ನ ಮಾತನ್ನು ಮೊಟಕುಗೊಳಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ, ಬಂದಿರತಕ್ಕಂಥ ನನ್ನ ಸಾಂಸ್ಕೃತಿಕ ಸಂಬಂಧಿಗಳಿಗೆ ನನ್ನ ಮಾತು ಹೇಳಿ ನಾನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.